ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಇಪ್ಪತ್ತೆರಡನೇ ತಾರೀಕು ಜನವರಿ ತ್ರಿಪುರ ವಾಸಿನಿಯಲ್ಲಿ ಪ್ರಾರಂಭವಾಗ್ತದೆ. ಇದೊಂದು ವಿಶೇಷವಾದ ಎಲ್ಲ ಹಾಸ್ಪಿಟಾಲಿಟಿ ಇಂಡಸ್ಟ್ರಿಗೆ ಕನೆಕ್ಟೆಡ್ ಇರುವಂಥ ಎಕ್ಸ್ಪೋ. ಹೆಚ್ಚಿಗೆ ಜನರು ಇದನ್ನು ಉಪಯೋಗ ಪಡಬೇಕು. ವಿಶೇಷವಾಗಿ ಹೊಸ ಹೊಸದಾದ ಇನೋವೇಟಿವ್ ಇನ್ಸ್ಟ್ರೂಮೆಂಟ್ಸು, ಇಕ್ವಿಪ್ಮೆಂಟ್ಸು, ಹೈಜೀನ್ ಬಗ್ಗೆ ಹೆಚ್ಚಿಗೆ ಪ್ರಾಮುಖ್ಯ ಕೊಡುವಂಥ ಹೊಸತಾದ ಇಕ್ವಿಪ್ಮೆಂಟ್ಸ್ಗಳು ಬಹಳಷ್ಟು ಬಂದಿದೆ. ಇದನ್ನು ಮುಂದಿನ ದಿನಗಳಲ್ಲಿ ಹೋಟೆಲ್ ಇರ್ಬೋದು, ರೆಸ್ಟೋರೆಂಟು, ಬಾರು, ಬೇಕರೀಸು, ಸ್ವೀಟ್ ಸ್ಟಾಲ್ನಲ್ಲಿ ಬಹಳಷ್ಟು ಉಪಯೋಗವಾಗುವಂಥ ಇಕ್ವಿಪ್ಮೆಂಟ್ಸನ್ನು ಇಲ್ಲಿ ಕಾಣ್ಬೋದು. ಬಹಳಷ್ಟು ಬೆಂಗಳೂರಿಗೆ ಇದೊಂದು ಹೆಮ್ಮೆ ತರುವಂಥ ಎಕ್ಸ್ಪೋ ಆಗಿರ್ತದೆ. ಆದಷ್ಟು ಇದಕ್ಕೆ ಪ್ರಚಾರ ಕೊಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಈ ಬೇಕರ್ಸ್ ಎಕ್ಸ್ಪೋ ಅಂತ ಏನು ಇವತ್ತು ತ್ರಿಪುರವಾಸಿನಲ್ಲಿ ಹಮ್ಮಿಕೊಂಡು
ಸರ್, ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡ್ಕೊಂಬಿಡಿ.
ನಾನು P C Rao, Honorary President, Bangalore Hotel Association. First ಮಾತಾಡಿ.
ಸೊ ಈಗ ನಮ್ಮ ಈ ಬೇಕರ್ಸ್ ಎಕ್ಸ್ಪೋಗೆ ನಮ್ಮ ಕಾಂಟ್ರಿಬ್ಯೂಷನ್ ಏನಂತ ಹೇಳಿದ್ರೆ, ನಮ್ಮ ಮಿನಿಸ್ಟ್ರಿನಲ್ಲಿ ಹೊಸ ಉದ್ಯಮದಾರರಿಗೆ ಹಾಗೂ ಎಕ್ಸಿಸ್ಟಿಂಗ್ ಉದ್ಯಮದಾರರಿಗೆ ಅವರ ಮಾ ಪ್ರಾಡಕ್ಟ್ಸ್ನ ಅಥವಾ ಎಕ್ವಿಪ್ಮೆಂಟ್ಸ್ನ ಮಾರ್ಕೆಟ್ ಮಾಡಲಿಕ್ಕೆ ಒಂದು ಪ್ಲಾಟ್ಫಾರ್ಮ್ನ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಒಂದು procurement marketing and support scheme ಅಂತ ಇದೆ. ಆ ಸಪೋರ್ಟ್ ಸ್ಕೀಮ್ನಲ್ಲಿ ಯಾರೇ ಉದ್ದಿಮೆದಾರರು ಈ ಇಂಡಸ್ಟ್ರಿನಲ್ಲಿ ಒಳಪಟ್ಟಂತೆ ನಮ್ಮ ಉದ್ಯಮ ರಿಜಿಸ್ಟ್ರೇಷನ್ ಹೊಂದಿರತಕ್ಕಂಥ ಮೈಕ್ರೋ ಅಂಡ್ ಸ್ಮಾಲ್ ಎಂಟರ್ಪ್ರೈಸಸ್, ಸೂಕ್ಷ್ಮ ಹಾಗೂ ಸಣ್ಣ ಉದ್ದಿಮೆದಾರರು ಈ ಎಕ್ಸಿಬಿಷನ್ ಅಲ್ಲಿ ಭಾಗವಹಿಸಿದ್ರೆ ಅವರಿಗೆ ಮಹಿಳಾ ಉದ್ಯಮಿಗಳು ಹಾಗೂ ಎಸ್ ಸಿ ಎಸ್ ಟಿ ಉದ್ಯಮಿಗಳಿಗೆ ನೂರು ಪರ್ಸೆಂಟ್ ಸ್ಟಾಲ್ ಚಾರ್ಜಸ್ನ ನಾವು up to one point two five lakhs reimbursement ಮಾಡ್ತಾ ಇದ್ದೀವಿ. ಹಾಗೆ ಇಪ್ಪತ್ತೈದು ಪರ್ಸೆಂಟ್ ಇಪ್ಪತ್ತೈದು ಸಾವಿರ ಕಂಟಿಂಜೆನ್ಸಿ, ಏನು ಲಾಜಿಸ್ಟಿಕ್ಸ್ ಅಥವಾ ಬ್ರ್ಯಾಂಡಿಂಗ್ ಅಥವಾ ಮಾರ್ಕೆಟಿಂಗ್ ಸಪೋರ್ಟ್ ಏನಿದೆ ಅವರಿಗೆ, ಬ್ರೋಷರ್ಸ್ ಅದನ್ನೆಲ್ಲ ಮಾಡಲಿಕ್ಕೆ ಇಪ್ಪತ್ತೈದು ಸಾವಿರದವರೆಗೂ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ಹಾಗೆ ಜನರಲ್ ಕ್ಯಾಟಗರೀಸ್ಗೆ ಏಯ್ಟಿ ಪರ್ಸೆಂಟ್ವರೆಗೂ ನಾವು ಬ್ಯಾಂಗ್ಳೂರಲ್ಲಿ ನಡೀತಿರೋ ಎಕ್ಸಿಬಿಷನ್ಸ್ಗೆ ನಾವು ರಿಇಂಬರ್ಸ್ಮೆಂಟ್ ಕೊಡ್ತೇವೆ. ನಮ್ಮ ಸ್ಕೀಮ್ನಲ್ಲಿ ಎ ಸಿಟೀಸ್ನಲ್ಲಿ ಮಾಡೋದಕ್ಕೆ hundred up to one point two five lakhs support ಮಾಡ್ತಾ ಇದ್ದೀವಿ, plus twenty five thousand contingency. ಅದೇ ರೀತಿ ಬಿ ಸಿಟಿನಲ್ಲಿ ಮಾಡಲಿಕ್ಕೆ ಐವತ್ತೈದು ಸಾವಿರದವರೆಗೂ ಸ್ಟಾಲ್ ಚಾರ್ಜಸ್, ಹಾಗೆ ಇಪ್ಪತ್ತೈದು ಸಾವಿರದವರೆಗೂ ಕಂಟಿಂಜೆನ್ಸಿ, ಟೋಟಲ್ ಏಯ್ಟಿ ತೌಸಂಡ್ ರುಪೀಸ್ವರೆಗೂ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ಈ ಮುಖ್ಯ ಉದ್ದೇಶ ಏನಂದ್ರೆ, ನಾವು ನಮ್ಮ ಸೂಕ್ಷ್ಮ ಹಾಗೂ ಸಣ್ಣ ಉದ್ಯಮೆದಾರರಿಗೆ ಒಂದು ಮಾರ್ಕೆಟಿಂಗ್ ಪ್ಲಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿಕೊಟ್ಬಿಟ್ಟು ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಅವ್ರ ಪ್ರಾಡಕ್ಟ್ಸ್ ಆಗಲಿ ಅಥವಾ ಕಾಂಪೊನೆಂಟ್ಸ್ ಅಥವಾ equipments, machineries related to that exhibition. ಇದು ಒಂದೇ ಅಂತಲ್ಲ, ಇದುವರೆಗೂ ಬೆಂಗಳೂರಿನಲ್ಲಿ ನಡೆದಿರ್ತಕ್ಕಂಥ ಒಂದು ಹನ್ನೊಂದು ಎಕ್ಸಿಬಿಷನ್ಸ್ಗೆ ನಾವು ಸಪೋರ್ಟ್ ಮಾಡಿದ್ವಿ ಈಗಾಗಲೇ. ಇಂಟೆಕ್ಸ್ ಇರ್ಬೋದು, I M S show ಇರ್ಬೋದು, M S M E conclave, ಈ ಥರದ ಎಲ್ಲ ಸೆಕ್ಟರ್ಸನ್ನು, ಒಂದು ಸೆಕ್ಟರ್ಗೆ ಫೋಕಸ್ ಅಂತಲ್ಲ, ಪ್ರತಿಯೊಂದು ಸೆಕ್ಟರ್ಸ್ಗಳಿಗೂ ನಾವು ನಮ್ಗೆ ಉದ್ಯಮಿದಾರರಿಗೆ ಯಾವ ರೀತಿ ಮಾರ್ಕೆಟಿಂಗ್ನಲ್ಲಿ ಸಪೋರ್ಟ್ ಮಾಡ್ಬೋದು ಅನ್ನೋದಕ್ಕೋಸ್ಕರ ಈ ಸ್ಕೀಮ್ನಲ್ಲಿ ನಾವು ಸಪೋರ್ಟ್ ಮಾಡ್ತಾ ಇದ್ದೇವೆ. Okay, thank you.
My name is Chef Kashi Vishwanathan. I'm the Vice President for the Karnataka Chef Association and also an F and B consultant. Well, uh, the Synergy Exposure and Events uh, presents the B two B Integrated Expo, where they're bringing in the F and B and the HoReCa segment together uh, at Bangalore for all of us. It's going to take place uh, at the Palace Ground from twentieth of January to twenty-second of January. Three, three wonderful days it's going to be. And I'm sure people uh, will be benefited. I urge and request all the F and B professionals to come in, take part. And it's going to be a lot of knowledge sharing. And you know, uh, uh, we will also will be having uh, countries, uh, you know, thirteen different countries are going to take part here. Uh, no, they, they are going to come down and sh- display their products to all of us. Uh, it's going to be under one roof, uh, and, and, and uh, people across India are also going to come and take part. So I urge and request all the F and B professionals to come in and get benefited. Thank you.
President, Association of Food Scientists and Technologists, Bangalore chapter. Again, I am the Vice President for Beverage Mega for Bangalore. Just to give a, a brief about the food industry, of course, I think we are uh, uh, going for this uh, Food and Beverage Summit that is on twentieth to twenty-second. Just to give a background, India being the largest producer of uh, food grains, three hundred seventy-five million metric ton, I think uh, almost around eight percent increase from the previous two years. Having produced so much, there are still losses are there, up to twenty-two percent losses is there. On the other side, there is a value addition is very less, around eight percent compared to any other developing country. Considering all these issues, the synergy along with all the partners, we have come together to have this, uh, forum to provide entrepreneurs, startups, other vendors to interact and provide the knowledge to the members.
My name is Om Prakash Tiwari. I am director of Exelius Tissue Product Private Limited. Now we are exhibiting this uh, synergy through Synergy, uh, like we are channel partner for hygienic and all. As you aware, all everywhere the tissue is now most important. Hygienic agli, hotel agli, everywhere it is useful. Bakery agli. So this what we thought this time we'll exhibit and we'll we have option to newcomer who will train them how to do the business, how to like uh, make hygiene everywhere, like hotel and hospital, yeah, hotel, like bakery and all. This is our main motto, and spread about the hygiene condition everywhere.
Doctor Suresh.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸುರೇಶ್ ಅಂತ. I am representing Association of Food Scientist and Technologies, Mysuru. ಅಲ್ಲಿ ನಾನು ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ ಆಲ್ ಇಂಡಿಯಾ ಲೆವೆಲಲ್ಲಿ. ಬ್ಯಾಂಗ್ಳೂರ್ ಚಾಪ್ಟರಲ್ಲಿ ವೆರಿ ಮಚ್ ನಾನು ಆಫೀಸ್ ಬೇರರ್ ಆಗಿದ್ದೀನಿ. ಈ ಸಿನರ್ಜಿ ಅಗ್ರೋ ಇವ್ರ ಸಿನರ್ಜಿ ಅವ್ರ ಜೊತೆಗೆ ನಾವು ಈ ಇವೆಂಟನ್ನು as a knowledge partner we are joining hand with them. ಈ ಜಾಗದಲ್ಲಿ ನೀವು ಒಂದು ವಿಶೇಷತೆಯನ್ನು ನೋಡ್ಬೋದು. ಫುಡ್ ಆಗ್ಬೋದು, ಹೋಟೆಲ್ ಆಗ್ಬೋದು, ಹೋಟೆಲ್ ಸರ್ವಿಸ್ ಇಂಡಸ್ಟ್ರಿ ಅಂತೀವಿ, ಫುಡ್ ತಗೋತೀವಿ, ಡ್ರಿಂಕ್ ಬರುತ್ತೆ, ಬೇಕರ್ಸ್ ಬರ್ತಾರೆ, ಎಲ್ಲಾ.